ಯಾರು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ, ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
ಎಲ್ಲ ಹಿಂದೆ ಬಂದ್ಬಿಡಿ, ಎಲ್ಲ ಹಂಗೆ.
You are so sweet. ಅದಕ್ಕೆ ಅದರಲ್ಲೂ ಲಕ್ಷ್ಮಿ ಮೇಡಮ್ಗೊಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದರೆ ಆಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದರೆ. ಏನು ಬೇಕು ಮೇಡಮ್? ಕತ್ರಿ ಬೇಕಾ? ಹಾಂ, ಓಪನ್ ಆಗ್ತಾ ಇಲ್ವಾ? ಏನೋ ಬೇರೆ ಲೈಟ್ ಬೇಕಂತೆ ಕಾರ್ತಿಕ್. ಬ್ಯಾಕ್ಗ್ರೌಂಡಾ? ಓಕೆ ಓಕೆ, ಹೌದು ಹೌದು ಹೌದು, ಒಳ್ಳೆ ಫಂಕ್ಷನ್ ಅಲ್ಲ ಇದು. ಒಂದು ನಿಮಿಷ ಒಂದು ನಿಮಿಷ ಮಾಡಲಿ ಅಲ್ಲ? ಓಕೆ. ಹ್ಞೂ ಹಾಡು ಹೇಳ್ಬೇಕಂತೆ. ಹಾಂ
ಹಾಡು ಹೇಳ್ಬೇಕಂತೆ ನೋಡಿ.
ಹಾಂ, ಕರೆಕ್ಟ್. ಒಂಚೂರು ಕೂದಲು ಅಡ್ಡ ಬರ್.
ಹಿಂಗ್ ಹಾಕ್ಬಿಡಿ.
ಇಷ್ಟು ಕ್ಯೂಟಾಗಿ ಇದನ್ನ ಏನನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ಲದೆ ಅಲ್ಲದೆ ಇದ್ರೂ ಇಷ್ಟು ಕ್ಯೂಟಾಗಿ ಹಗ್ಗ ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರಿಕೊಂಡು.
ಟೂ ಏಟ್ ನಮಗೆ ಫೈವ್
ಅವ್ರ ಬಳೆ ಸೈಜ್ ಕೇಳ್ಕೊಬೇಕಾಗಿತ್ತು ನಾವು.
ಟೂ ಏಟ್ ಅಲ್ಲ, ಟೂ ಫೋರ್ ಇತ್ತು, ಟೂ ಏಟ್ ಆಗ್ಬಿಟ್ಟಿದೆ.
ಹಾಂ ಹಾಂ
ಇದನ್ನ ಬಿಚ್ಚಂಗಿಲ್ಲ ಅಲ್ಲ, ಇಲ್ಲಾಂದ್ರೆ ಇದನ್ನೇ ಬಿಚ್ಚಿ ಹಾಕ್ಬೇಕು.
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ? ದಿನ ಕಾಣ್ತೀರಾ, ಇವತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾರ್ಡಿನರಿ ಕಾಣ್ತಾ ಇದ್ದೀರಾ.
Thank you. ಇಲ್ಲ ಇಲ್ಲ, ಓಕೆ.
ಕೆಲವ್ರನ್ನಷ್ಟೇ ಬ್ರಹ್ಮ ಬಿಡುವಲ್ಲಿ ಆ, ಸೃಷ್ಟಿ ಮಾಡ್ತಾನಂತೆ.
ಹಾ. ಹಾ.
ಆ ಸಾಲಿಗೆ ಸೇರಿದ ಮಕ್ಕಳು. ನಮಗೆಲ್ಲ ಭೂಲೋಕದಲ್ಲಿ ಜನ ಎಲ್ಲ ಕಳಿಸಿ ಅಂದ್ಬಿಟ್ಟು ಟಸ್ಸೆ ಹಾಕಿ ಕಳಿಸ್ಬಿಟ್ಟಿರ್ತಾರಲ್ಲ, ಆ ಥರ ಇವೆಲ್ಲ ಸ್ಪೆಷಲ್ಗಳು.
ಏನಿಲ್ಲ, ಏನಿಲ್ಲ.
ಇಲ್ಲಿ ಮೂರು ಒಟ್ಟಿಗೆ ನಿಂತಿದ್ದಾವೆ ನೋಡಿ ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ, ಅದನ್ನ ಒಪ್ಕೊಳ್ಳಲ್ಲ.
Correct, correct.
ಇಟ್ಕೊಂಡ್ಲಾ? ಹ್ಮ್.
Thank you, so sweet. ನನಗೆ ಎಮೋಷನಲ್ ಆಗ್ತಾ ಇದೆ.
ಹೆಣ್ಮಕ್ಳು ಗಂಡ್ ಮಕ್ಳೆಲ್ಲ ಚಪ್ಪಾಳೆ ಹೊಡಿಬೇಕೀಗ. ಹಾ, ನಾನಾ ಸರ್? ಅಯ್ಯೋ.
This is so sweet.
ನನ್ನ ಮಗಳು ಆಲ್ರೆಡಿ ಅವತ್ತು ವಿಡಿಯೋ ಕಾಲಲ್ಲಿ ಹರ್ಷಿ ನೋಡಿ, "There is girl baby in Harshi stomach" ಅಂದ್ಬಿಟ್ಟಿದ್ದಾಳೆ. ನನ್ನ ಮಗಳು ಹೇಳ್ತಿದ್ದಾಳೆ, ವೆಂಕಟೇಶ್, "Harshi has a girl baby in her stomach" ಅಂತ. Thank you.